ಬಿಜಾಪುರದ ಎಲ್ಲ ಪತ್ರಿಕಾ ಮಾಧ್ಯಮ ಹಾಗೂ ಎಲೆಕ್ಟ್ರಾನಿಕ್ ಮೀಡಿಯಾದವ್ರಿಗೆ ಎಲ್ಲರಿಗೆ ಸ್ವಾಗತಿಸಿ ಎಲ್ಲರಿಗೆ ನಮಸ್ಕಾರ ಹೇಳುತ್ತಾ, ಇವತ್ತು ಪತ್ರಿಕಾಗೋಷ್ಠಿ ಕರೆಯುವಂಥ ಅವಶ್ಯಕತೆ ಯಾಕೆ ಬಿತ್ತಂದ್ರೆ, ಈಗೇನು ಬಿಜಾಪುರದಾಗ ಬರಲಾರ್ದಂಥ ಸಾಕಷ್ಟು ಏನು ಮಳೆ ನೀರು ಬಂದದಲ್ಲ, ಇದೇ ಥರ 2009ರಾಗ ಒಮ್ಮೆ ಫ್ಲಡ್ ಆಗಿತ್ತು ಬಿಜಾಪುರದಾಗ. ಅವಾಗ ನಾವು ಭಾಳ ಸಕ್ರಿಯವಾಗಿ ಆ ಫ್ಲಡ್ದಾಗ ಭಾಗವಹಿಸಿದ್ದೀವಿ. ಆ ಕೆಲವೊಂದು ನಮಗೆ ಇರುವಂಥ ಕೆಲವೊಂದು ಆಗಿನ ಟೈಮ್ದಾಗ ಆಗಿದ್ದು ಮಾಹಿತಿ ತಮ್ಮ ಕೂಡ ಶೇರ್ ಮಾಡಬೇಕು. ಯಾಕಂದ್ರೆ ಜನ ಏನದ ಭಾಳ ದಿವಸ ಆಯಿತು ಅದು ಮರ್ತಾರ ಅವಾಗ ಏನಾಗಿತ್ತು ಅನ್ನೋದು. ಅವಾಗ ಅಧಿಕಾರಿಗಳು ಒಂದು ತಿಂಗಳು 2 ತಿಂಗಳು ಭಾಳ ಸೀರಿಯಸ್ ಆಗಿ ಓಡಾಡಿ ಏನು ಕೈ ಬಿಟ್ಟರು. ಈಗ ಸುಮಾರು 17 ವರ್ಷ ಆಯಿತು, ತಿರ್ಗಾ ಅದರ ಕಡೆ ಲಕ್ಷ ಕೊಟ್ಟಿಲ್ಲ. ಅವಾಗ 2009ರಾಗ ಫ್ಲಡ್ ಬಂದಾಗೂ ಭಾಳ ಅನಾಹುತಗಳು ಆಗಿದ್ದು. ಅವಾಗ ನಾವು JDSನಾಗ ಭಾಳ ಸಕ್ರಿಯವಾಗಿ ಆಗಿದ್ದೀವಿ. ಅವಾಗ ನಮ್ಮ ಪಕ್ಷದ ವರಿಷ್ಠರು ರೇವಣ್ಣ ಅವರು, ಸಾಕಷ್ಟು MLAಗಳು ಬಿಜಾಪುರಕ್ಕೆ ಆಗಮಿಸಿದ್ರು. ಎಲ್ಲ ಎಲ್ಲೆಲ್ಲಿ ಅನಾಹುತಗಳು ಆಗ್ಯಾವ ಎಲ್ಲ ಕಡೆ ಅವರು ವಿಸಿಟ್ ಮಾಡಿದರು. ಒಂದು 4-5 ಟ್ರಕ್ ಅಕ್ಕಿ, ಜೋಳ, ಗೋಧಿ, ಕಂಬಳಿ, ಭಾಂಡಿ ಸಾಮಾನು ಅದು ಎಲ್ಲ ಕೊಟ್ಟಿದ್ರು. ನಾವು ಕೂಡ ಅದು ಎಲ್ಲ ಕಡೆ ಹಂಚಿದ್ದೀವಿ. ಆ ಟೈಮ್ದಾಗ ಏನದ, ಬಿಜಾಪುರ್ಗೆ ಜೈನ್ ಅಂತೇಳಿ ಒಂದು ಕಮಿಷನರ್ ಇದ್ರು. ಅವರು ಬೆಂಗಳೂರದಾಗಿದ್ರು. ಅವರಿಗೆ ಒಂದು ಸ್ವಲ್ಪ ಸ್ಪೆಷಲ್ ಅದರ ಬಗ್ಗೆ ಮಾಹಿತಿ ಇತ್ತು ಅಂಥೇಳಿ ನೋಡಲ್ ಆಫೀಸರ್ ಅಂತೇಳಿ ಅವ್ರಿಗೆ ಕರ್ಸ್ಕೊಂಡಿದ್ರು ಅವಾಗ ಜೈನ್ ಸಾಹೇಬ್ರಿಗೆ. ಮತ್ತು ಆ ಟೈಮ್ದಾಗ ಶಾಂತರಾಜ್ ಅಂತೇಳಿ DC ಅವರಿದ್ರು. ಆಮ್ಯಾಗ ಮುಧೋಳ್ ಅಂತೇಳಿ ಕಮಿಷನರ್ ಇದ್ರು ಮುನ್ಸಿಪಾಲ್ಟಿದು.
ಆ ಟೈಮ್ದಾಗ ನೆನಪಿದ್ದಟ್ಟು ನಮ್ಮ ಬಸ್ ಸ್ಟ್ಯಾಂಡ್ ಹತ್ರ ಜಡ್ಜ್ ಮನಿ ಅದ ಒಂದು. ಜಡ್ಜಿಗೆ ಮನಿಯಿಂದ ಹೊರಗೆ ತರ್ಬೇಕಂದ್ರೆ JCB ಆಗಿ ನಿಂದ್ರಿಸಿ ಕರ್ಕೊಂಡ್ ಬಂದಿದ್ದೀವಿ. 6 ಫುಟ್ ನೀರಿತ್ತಲ್ಲಿ. ತಿಂಗಳ ದೀಡ್ ತಿಂಗಳಗಟ್ಲೆ ನೀರು ಬಸ್ ಸ್ಟ್ಯಾಂಡ್ ಹರಿದು ಹೋಗಿತ್ತು ಅಲ್ಲಿ. 2009ರಾಗ ನಮ್ಮ ಮಕ್ಕಳ ಮದುವೆನೂ ಇತ್ತು ಅಲ್ಲಿ ಆಲಮ್ಗೀರ್ ಶಾದಿ ಮಹಲ್ದಾಗ. 70 ಟ್ರಿಪ್ ಗರಸ್ ಹಾಕಿ ಏನೇನೋ ಗುದ್ದಾಡಿ ಮದ್ವೆ ಮಾಡಿದ್ದೀವಿ ನಾವು. ಏನಾಗಿದೆ, ಇದು ಹಳಿ ನಕಾಶೆ ನಮ್ಮ ಬಿಜಾಪುರದು ಎಲ್ಲ ಕ್ವಾಟಿಗೋಡೆ ಸುತ್ತಲದು, ಅದು ನಿಮ್ಮ ಸಲುವಾಗಿ ಹಚ್ಚಿನ. ಆಮ್ಯಾಗ ಮೊನ್ನೆ ಒಂದು ವರ್ಷದಿಂದ ಜಾಯಿಂಟ್ ಸರ್ವೆ ಆಗ್ಯದ, ASI corporation ADLR. ಅವಾಗ ಇದು 2009ರಾಗೆ ಐಡಿಯಾ ಕೊಟ್ಟಿದ್ದು ಇದು ಜೈನವರು. ಇದು ಪೂರಾ ಏನು ಗುಂಡು ಕಾಣಿಸ್ತದಲ್ರಿ, ಪೂರಾ ಅದು ಕ್ವಾಟಿಗೋಡಿದು ಅದು ರಾಜಕಾಲುವೆ. ಅದು 7 ಬಾಗಿಲದವ್ರಿ ಅದಕ್ಕೆ. ಈಗ ಇವ್ರು ಏನು ಮಾಡೋದಷ್ಟೇ ಏನಂದ್ರೆ ಅದು ಏನು ಮಣ್ಣು ತೆಗಿಯೋದು, ತೆಗೆದ ಈಗೇನು ಹೊಸ ಬಡಾವಣೆಗಳು ಏನು ಆಗ್ಯಾವಲ್ಲ, NA ಲೇಔಟ್ಗಳು, ಗುಂಟಾಗಳು, ಎಲ್ಲೆಲ್ಲಿ ಎನ್ಕ್ರೋಚ್ಮೆಂಟ್ ಆಗ್ಯದ ತೆಗಿಬೇಕು. ಪ್ಲಸ್ ಏನದಲ್ಲ, ಎಲ್ಲಿ ಮೊದಲು ಹಳ್ಳಿ ಇದ್ವು ಅಲ್ಲ, ಅತ್ತಾಲಟ್ಟಿಯಿಂದ ನೀರು ಬರ್ತಿತ್ತು, ಸಾಯಿ ಪಾರ್ಕ್ದಿಂದ ಬರ್ತಿತ್ತು, ಆ ಕನಕದಾಸ್ ಬಡಾವಣೆಯಿಂದ ಬರ್ತಿತ್ತು, ಎಲ್ಲೆಲ್ಲಿಂದ ನೀರು ಬರ್ತಿತ್ತು. ಅವೆಲ್ಲ ತೊಗೊಂಬಂದು ಈ ರಾಜಕಾಲುವೆಗೆ ಜೋಡಣೆ ಮಾಡಬೇಕು. ಈಗೇನದಲ್ಲ, ಒಂದು ವರ್ಷ 2 ವರ್ಷ ಹಿಂದೆ ಮುನ್ಸಿಪಾಲ್ಟಿಯಾಗ ಈ ಕಮಿಷನರ್ ಇದ್ದಾಗೆ ವಾಕಿಂಗ್ ಟ್ರ್ಯಾಕ್ ಹಿಡ್ಕೊಂಡು ಒಂದು 200 ಕರೋಡದ್ದು ಒಂದು ಎಸ್ಟಿಮೇಟ್ ಮಾಡ್ಯಾರ ಇವರು. ಈಗ ನಾ ಒಂದು ವಾರ 15 ದಿವ್ಸ ಅಡ್ಡಾಡಿದೆ ಅವ್ರ ಕಡೆ ಪ್ರೊಸೀಡಿಂಗ್ಸ್ ಸಲುವಾಗಿ. ಈ ಪೇಪರ್ಸ್ನು ನನಗೆ ಇಲ್ಲಿಗಲ್ ಸಿಕ್ಕವ್ರಿ. ಅಲ್ಲಿ ತೆಳಗೆ ನೋಡ್ರಿ, ಅದು ಕಾಗದ ಇಟ್ಟು ಜೆರಾಕ್ಸ್ ಹೊಡೆದು ಕೊಟ್ಟಾರ. ಸುಮ್ಮನೆ ನಿನಗೆ ಪುಣ್ಯ ಆತ್ಲಪ್ಪ, ಅದೊಂದು ಸ್ವಲ್ಪ ಕೊಡುವ ನನಗೆ ಕೊಟ್ಟ ನಾವು. ಅದು ಆಫೀಷಿಯಲಿ ಅದು ಹಳಿದದ, ನನ್ನ ಕಡೆನೇ ಇತ್ತದು. ಈಗ ASIದಾಗ ಕೆಟಗರಿ ಅದಾವ ಮಾನ್ಯುಮೆಂಟದ್ದು, A B C D ಅಂತ ಹೇಳಿ. ಅದ್ರಾಗ ಕೆಲವೊಂದು A B ಅಟ್ಟೆ ತಗೊಂಡು ಅದ್ರಾಗ ಎಲ್ಲ ಅದು ಹಳಿದ್ರಾಗ ಏನದಲ್ಲ 1913 ಅದ ರೀ ನಕಾಶೆ ಅದು. ಇದು ಇಲ್ಲಿ ಇಂಗ್ಲೀಷ್ನ್ಯಾಗದ, ಬ್ರಿಟಿಷ್ ಕಾಲದ್ದು. ಜರ ದಿಕ್ಕಾ ಇದ್ರ ಇದು 1913ರದೇ ಅದ. ಸ್ವಲ್ಪ ದಿನಕ್ಕೆ ದಿಕ್ಕಾ ಹೋದ್ರಲ್ಲಿ ಎಕ್ಸಾಮ್.
ಇದು 1913ದ. ಈಗೇನೋ ಈಗ ನಮಗೆ ಒಂದು ಪ್ರೊಸೀಡಿಂಗ್ಸ್, ಒಂದು ಕಾಗದ ಎಲ್ಲರೇ ಸಿಗ್ಬೇಕಂದ್ರೆ ಭಾಳ ಮುಷ್ಕಿಲ್ ಅದ. ಇವರು ಕೆಲಸ ಮಾಡೋದು ಇಚ್ಛಾ ಇಲ್ಲ ಇವ್ರಿಗೆ. ಮತ್ತು ಈಗೇನು ನಿಮ್ಗೆ ಎಲ್ಲಿ JCBಗಳು ತೆಗ್ಗಳು ಕಾಣ್ಸಾಕತ್ತಾವಲ್ಲ, ಇವು ಎಲ್ಲ ಏನದಲ್ಲ ಅನ್ಸೈಂಟಿಫಿಕ್ ಅದಾವ. ಈಗ ಮೊನ್ನೆನೇ ಬಸ್ ಸ್ಟ್ಯಾಂಡ್ ಹತ್ರ, ಖಾಜಾನಗರದಿಂದ ಬಸ್ ಸ್ಟ್ಯಾಂಡ್ ಹತ್ರ ಒಂದು ಇದು ಮಾಡ್ಯಾರ. ಈಗ ಬ್ಲಾಕ್ ಆಗ್ಯದ, ಈಗ ಒಂದು ತಿಂಗಳಾಗಿಲ್ಲ ಮಾಡಿ. ಕನೆಕ್ಷನ್ ಕೊಡ್ಬೇಕಲ್ಲ, ಎಲ್ಲಿ ಹೋಗ್ಬೇಕಲ್ಲಿ? ಯಾವುದು ಬರ್ಲಾರ್ದ ಮಳಿ ಜರ್ಕರ್ತ ಬತ್ತಂದ್ರ ಈ ಶಿಕಾರ್ಖಾನೆ, ಗಚ್ಚಿನಕಟ್ಟಿ ಕಾಲನಿ ಕೆಲವೊಂದು ರಾತ್ರಿ ಮಲಗದಾಗ ಮಳಿ ಬಂದ್ರೆ ಒಂದು 5-10 ಸಾವಿರ ಮಂದಿಗೆ ತೊಂದರೆ ಆಗ್ತದೆ. ಇದು ಮಾಡಲಿಲ್ಲ ಅಂದ್ರೆ ಬೇರೆ ದಾರಿನೇ ಇಲ್ಲ. ಆಯ್ತು, ಇದು ರಾಜಕಾಲುವೆ ಖುಲ್ಲಾ ಮಾಡ್ತೀವಿ, ಏನು ನಮ್ಮ ಸಾಲಿಡ್ ಟ್ರೀಟ್ಮೆಂಟ್ ಪ್ಲಾಂಟ್ ಅದಲ್ಲ, ಅಲ್ಲಿ ಹೋಗ್ತದೆ. ಅಲ್ಲಿಂದ ಎಲ್ಲೆಲ್ಲೋ ಹೋಗಿ ಅಗ್ರಿಕಲ್ಚರ್ಗೆ ಅದು ಉಪಯೋಗ ಮಾಡ್ಕೋತಾರ. ನಾ ಹೇಳೋದೇನಂದ್ರೆ ಎಲ್ಲೆಲ್ಲಿ ಹೋಗಿ ಇದು ತೊಂದರೆ ಮಾಡೋದೇ. ಒಂದು ಇಲ್ಲಿ ನಮ್ಮ ರೈಲ್ವೆ ಗೇಟ್ ದಾಟ್ಯಾರೆ ಇಂಡಿ ರೋಡಿಗೆ ಇಲ್ಲಿ ಹೋಗು ದಾರಿ ಮಾಡಿ ಒಂದು 100-200 ಎಕರೆ ಅಕ್ವೈರ್ ಮಾಡಿಕೊಂಡು ಒಂದು ತಲಾವ್ ಮಾಡಿ ಬಿಟ್ರೆ ಚಲೋ ಆಗ್ತದ, ರೈತರಿಗೂ ಅನುಕೂಲ ಆಗ್ತದ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಇಲ್ಲ ದಿವಸ ಈಗ ಸುಮ್ಮನೆ ಏನದ ಒಂದು 4 ರೋಡ ಅದು ಎಲ್ಲ ಮಾಡಿ ಮಂದಿಗೆ ಏನದ ಮರಳು ಮಾಡುವಂಥ ಕೆಲಸ ನಡೆದದ.
ದಿನ ಬಿಟ್ಟು ಈಗ ಎಚ್ಚೆತ್ಕೊಂಡಿಲ್ಲ ಯಾಕೆ?
ಈಗ ನಮ್ಮದು ಸ್ವಾರ್ಥದ ಅದ್ರಾಗ, ನಮ್ಮ ಮನಿನೂ ಬರ್ತದ ಅದ್ರಾಗ, ನಮ್ಮ ಮನೆಗಳು ಅದ್ರಾಗ ಅದಾವ. ನಾವು ಈಗ ನೀರಾಗ, ಈಗ ನಮ್ಮ ತಮ್ಮನ ಮನಿನೂ ನೀರಾಗೆ ಅದ. ಮತ್ತು ಮಂದಿ ಹಳಿ ಮಂದಿ ಕೇಳ್ತಾರೆ, ನಾವು ಹೋಗಿ ನೋಡಿದೀವಿ. ಈಗ ಮೊನ್ನೆ ನಮ್ಮ ಡ್ರೈವರ್ ಅದಾನ ಕೇಳ್ರಿ, 2-3 ದಿವ್ಸ ಅಡ್ಡಾಡ್ದೆ ನಾ. ವಿಚಿತ್ರ ಪರಿಸ್ಥಿತಿ. ಸಿವಿಲ್ ಹಾಸ್ಪಿಟಲ್ದಿಂದ ಗಟ್ರ ಅದ, ಗಟ್ರಿಗೆ ಫೆನ್ಸಿಂಗ್ ಇಲ್ಲ. ಅಲ್ಲಿ ಕೂಸುಗಳು ಸತ್ತು ಅತ್ತ, ಯಾವನೋ ಕುಡುಕೊಬ್ಬ ಬಿದ್ದತ್ತ ಮಂದಿ ಹೇಳ್ತಾರ ಅಲ್ಲಿ ಹೋಗೋಣ. ಇಲ್ಲಿ ಸಾಲಿಡ್ ಟ್ರೀಟ್ಮೆಂಟ್ ಪ್ಲಾಂಟ್ ಹತ್ರ ಹೋಗು ಮುಂದೆ 2 ಮಕ್ಕಳು ಸತ್ತು.
ನೀವೆಲ್ಲ ಟೋಟಲ್ ನೋಡಿದ್ರೆ ನೀವು ಒಂದು
ಈಗ ಅದು ಸಹ ಮಾಡೋಣಲ್ಲ. ಈಗ ಮೊದಲಿಗೆ ಏನು ಸೀಸನ್ ನಡೆದದ, ಈಗ ಟೆಂಡರ್ಗಳು ಆಗ್ಲಾರ್ದೆ ಕೆಲಸ ಮಾಡತ್ತಾರ ಇವರು. ಇವ್ರಿಗೊಂದು ಸ್ವಲ್ಪ ನೀವು ಬ್ರೇಕ್, ಈಗ ನಿಮಗೆ ಮೆಸೇಜ್ ಮುಟ್ಸಕ್ಕೆ ಪ್ರೆಸ್ ಮೀಟ್ ಮಾಡಾಕತ್ತೀನ. 2009ರಾಗ ಇವ್ರು ಏನೇನು ಪ್ರಾಮಿಸ್ ಮಾಡ್ಯಾರ ಅವು ಏನಾತನ ಏನೂ ಇಂಪ್ಲಿಮೆಂಟ್ ಆಗಿಲ್ಲ. ಈಗ ಕೆಲವೊಬ್ಬರು ಪತ್ರಿಕಾ ಮಾಧ್ಯಮದ ಮಿತ್ರರು, ಕೆಲವೊಬ್ಬರು ಹೊಸಬ್ರು ಅದಾರ, ಅವ್ರಿಗೂ ಒಂದು ಸ್ವಲ್ಪ ಗೊತ್ತಾಗಲಿ. ಈಗ ಜನರಿಗೂ ಏನದಲ್ಲ ನೆನಪಾರಿ ಬಿಟ್ಟಾರ, ಅವ್ರಿಗೂ ಒಂದು ಸ್ವಲ್ಪ ಜನನೂ ಏನದ ಅಧಿಕಾರಿಗಳಿಗೆ ಹಿಂಗಿಕ್ಕಾಗಿತ್ತು ಹಂಗಾಗಿತ್ತು ಅಂತ ಅವ್ರಿಗೂ ಒಂದು ಸ್ವಲ್ಪ ಮೆಸೇಜ್ ಹೋಗಲಿ ಅಂಥೇಳಿ ನಮ್ಮ ಉದ್ದೇಶ ಅಷ್ಟೇ. ಸೀರಿಯಸ್ನೆಸ್ ಇಲ್ಲ. ನಾ ಒಂದು ವರ್ಷ ಸಲುವಾಗಿ ಬಂದೀನಿ, 2 ವರ್ಷ ಸಲುವಾಗಿ ಬಂದೀನಿ. ಈಗ ನಿಮಗೆಲ್ಲ ಪಾಲಿಟಿಕಲಿ ಎಲ್ಲ ಗೊತ್ತೇ ಅದ, ಆಫೀಸರ್ಗಳದು ಏನದ ಕರಪ್ಷನ್ನು ಅವೆಲ್ಲ ವ್ಯವಹಾರಗಳು ಅವು ತಮ್ಮ ಪಾಡಿಗೆ ತಾವು ಮತ್ತು ಕೊಟ್ಟಿರ್ತಾರೆ, ಮತ್ತು ಅದು ತೆಗೆಯುವ ಸಂಬಂಧ ಏನದಲ್ಲ ಜವಾಬ್ದಾರಿ ಅನ್ನೋದು ಯಾರಿಗೂ ಇಲ್ಲ. ನಾ ಮಾಧ್ಯಮದ ಮುಖಾಂತರ ನಮ್ಮ ಬೇಡಿಕೆ ಏನಪ್ಪಾ ಅಂದ್ರೆ, ನಾವು ಇದೇ ಊರಾಗ ಹುಟ್ಟೀವಿ, ನಮ್ಗೆ ಇಲ್ಲೇ ಇರಬೇಕು. ಈ ಊರಿನ ಸಲುವಾಗಿ ಏನರೇ ತಮ್ಮ ಮೀಡಿಯಾದ ಮುಖಾಂತರ ಅಧಿಕಾರಿಗಳಿಗೆ ಮತ್ತು ಈ ಊರಾಗ ಜನರಿಗೂ ನೆನಪಿಲ್ಲ. ಈಗ 16-17 ವರ್ಷದಿಂದ ಏನಾಗಿತ್ತು, ಇವ್ರು ಏನು ಕಮಿಟ್ಮೆಂಟ್ ಮಾಡಿದ್ರು, ಯಾವ ಥರ ಮಾಡ್ತೀನಿ ಅಂದಿದ್ರು, ಮತ್ತು ಈಗ ಮಾಡ್ಯಾರ, ಮತ್ತೀಗ ಒಂದು 15 ವರ್ಷ ಬಿಡ್ತಾರೆ. ಒಂದು 2-3 ಸಾಯುತನ ಒಂದು 50,000 ಲಕ್ಷ ಪರಿಹಾರಧನ ಕೊಡ್ತಾರೆ. ಅದರಿಂದ ಆಗುದೇನ ಹೋಗುದೇನು. ನೋವಾಗದಾಗ ಹಿಡ್ಕೊಂಡು ಬಾಗದ ಗಲ್ಯಾಗ ಒಂದು ಕನಿಷ್ಠ ಒಂದು 5-6 ಸಾವಿರ ಮನಿ ಫೌಂಡೇಶನ್ ಹಾಳಾಗ್ಯಾವ. ಈಗ ಟಿಲ್ ಟುಡೇ ತಿಂಗಳು 1.5 ತಿಂಗಳ ಇದು ಮಲಿ ನಿಂತು ಇವತ್ತಿಗೂ ಅವ್ರ ಮನ್ಯಾಗ ನೀರು ಅದಾವ. ಮನ್ಯಾಗ ನೀರು ಇದ್ದಿದ್ದಿಲ್ಲ ಅಂದ್ರೆ ಅವರು ಡ್ರೈನೇಜ್ ಬಂದದಾವ, ಬ್ಯಾರೆ ಮನಿಗೆ ಹೋಗ್ತಾರ ಅವ್ರು ಸಂಡಾಸಿಗೆ. ಇದು ಒಂದು ಐತಿಹಾಸಿಕ ನಗರ ಇದು. ಈ ಪರಿಸ್ಥಿತಿ ಇಷ್ಟು ಬೇಜವಾಬ್ದಾರಿ. ನಮ್ಮ ಇಲ್ಲಿ ಶಾಸಕ ಬಗ್ಗೆ ನಾವಂತೂ ಏನು ಹೇಳುದಿಲ್ಲ, ಅವ್ರೇನು ಮಾಡು ಇದ್ರಾಗಿಲ್ಲ. ನಾವು MB ಪಾಟೀಲ್ರಿಗೆ ಮನವಿ ಮಾಡ್ತೀವಿ, ಈಗ ಏನು ಮಾಡಕ್ ಬೇರೆ ದಾರಿ ಇಲ್ಲ. ಅಲಿಕ್ ರೋಜಾ ಐತಿಹಾಸಿಕ ಸ್ಥಳ ಅದಾವ ಇವು. ಅವು ಯಾರ ಆದಿಲ್ ಶಾ ಕಾಲದ ಅದಾವ, ಮೊಘಲ್ ಕಾಲದ ಅದಾವ ಗೊತ್ತಿಲ್ಲ. ಇಬ್ರಾಹಿಂ ರೋಜಾ ಅಂತೂ ಇಷ್ಟು ನೀರು ನಿಂತದ, 25 ರೂಪಾಯಿ ಕೊಟ್ರೆ ಮಂದಿ ನೀರಾಗ ಹೊಂಟಾರ.
ಒಂದು ಸ್ವಲ್ಪ ದಯವಿಟ್ಟು ಏನದಲ್ಲ, ತಾವು ಮೇನ್ ಸ್ಟ್ರೀಮ್ ಮೀಡಿಯಾದವ್ರಿಗೆ ನನ್ನ ಕಳಕಳಿ ವಿನಂತಿ ಏನಂದ್ರೆ, ಇಷ್ಟ ಬೇಜವಾಬ್ದಾರಿ ನಡೆದ್ರು ನೀವೆಲ್ಲ ಒಂದು ಸ್ವಲ್ಪ ಸುಮ್ ಕೂತಿರತ್ ನಾ ಏನು ಅನ್ನೋದಿಲ್ಲ. ನಾ ನಿಮ್ಮ ನ್ಯೂಸ್ ನೋಡಿಲ್ಲ, ನೀವು ಮಾಡಿರ್ಬೇಕು. ಆದ್ರೆ ಒಂದು ಸ್ವಲ್ಪ ಅಧಿಕಾರಿಗಳು ಮತ್ತು ರಾಜಕಾರಣಿಗಳ ಕಣ್ಣು ತೆರೆಯುವಂಥ ಕೆಲ್ಸಕ್ಕೆ ತಾವು ಎಲ್ಲರೂ ಒಂದು ಸ್ವಲ್ಪ ಸಹಾಯ ಮಾಡ್ತಿರತ್ ನಾವು ತಿಳ್ಕೊಂಡ್ವಿ. ಕೆಲವೊಂದು ಈಗ ಪ್ರಮುಖ ಮೀಡಿಯಾದವರು ನೀವು ಜವಾಬ್ದಾರಿ ಸ್ಥಾನದಾಗದಿರಿ, ನಿಮ್ಗರೆ ಕೊಡ್ತಾರ ಇಲ್ಲ ಮತ್ತು ಅದರ ಪ್ರಕಾರ ನಡ್ಕೋತಾರ ಇಲ್ಲ. ಈಗ ಇನ್ನೂ ಒಂದು ವಾರ 15 ದಿವ್ಸ ಇನ್ನೊಮ್ಮೆ ನಿಮ್ಮ ಒಂದು ಬರಕ್ಕೆ ಪ್ರಯತ್ನ ಮಾಡ್ತೀನಿ. ನಾ ಕೆಲವರು ಪ್ರಾಮಿಸ್ ಮಾಡ್ಯಾರ, ಪ್ರೊಸೀಡಿಂಗ್ಸು ಅವು ಎಸ್ಟಿಮೇಟು ಹೆಂಗೆ ವಾಕಿಂಗ್ ಟ್ರ್ಯಾಕ್ ಸಹಿತಕ್ಕೆ ಮಾಡ್ಯಾರ, ಅದ್ರಾಗ 60 ಫುಟದ್ದು ರೋಡ್ ಮಾಡ್ಯಾರ. ಯಾವ ರೀತಿ ಮಾಡೋರು? ಈಗ ಶಿವಾಜಿ ಚೌಕ್ನ್ಯಾಗ ನೀವು ಸಣ್ಣವರಿದ್ದಾಗ ನೋಡಿರ್ಬೇಕು, ಅಲ್ಲಿ ತೆಳಗ ಕಲ್ಲಿನ ಕಮಾನಿದ್ದು ರೀ. ಅವು ಏನೋ ತೆಗೆದು ಸೀದಾ ಏನೋ ಮಾಡ್ಯದ. ಆದ್ರೆ ಮೊನ್ನೆ ನಾ ಹೋಗಿದ್ದೆ, ಬ್ಲಾಕ್ ಅದತ್ತದು. ಅದು ಬ್ಲಾಕ್ ಇದ್ರೆ ಇಲ್ಲಿ ಮಾಡಿ ಏನು ಉಪಯೋಗ ಅದ ರೀ? ಅದು ಹೋಗಿ ಅಲ್ಲಿ ಯಾವುದು ಶಾಪುರ್ ಅಕ್ಷಿಗೆ ಹೋಗಿ, ಆ ಗೌಳ್ಯಾರ ಮನೆಗಳಿಗೆ ಹೋಗಿ, ಆ ಬಿದ್ರಿ ಹಾಸ್ಪಿಟಲ್ ಹಿಂದಿಂದ ಹಾಯಿಸಿ ಹೋಗ್ತದ್ರಿ ಅದು ನೀರು. ಇಲ್ಲಿ ನಮ್ಮ RTO office ಹತ್ರ ಸಿಕ್ಯಾಬ್ ಹಿಡ್ಕೊಂಡು ಮ್ಯಾಗ ಯಾವುದದು ನವರಸ್ಪುರ್, ಅದು ನೀರು ಇದಕ್ಕೆ ರಾಜಕಾಲುವೆಗೆ ಬರ್ಬೇಕಿಲ್ರಿ ಅದು. ಆ ನೀರು ನಮ್ಮ ಹವೇಲಿ ಗಲ್ಯಾಗ, ದರ್ಬಾರ್ ಗಲ್ಯಾಗ, ನಮ್ಮ ಗೌರ್ಮೆಂಟ್ ಪಾಲಿಟೆಕ್ನಿಕ್ದಾಗ ಅವು ಎಲ್ಲ ದವಾಖಾನಿಗಳು ಎಲ್ಲ SP ಬಂಗ್ಲೆ ಅದ ಅಲ್ಲಿ, ಅಲ್ಲಿ ಬರ್ತದೆ ನೀರು. ಅದು ಮೊದಲ ಏನಾಕಿತ್ತು, ಹಿಂಗೆ ತಾಜ್ಗುಡಿದಿಂದ ಬಂದು ಇಲ್ಲಿ ನಮ್ಮ DC office ಹಿಂದೆ ನಮ್ಮ ಗಿಸಾಡಗರು ಮನೆಗಳದ ನೋಡ್ರಿ ತೆಗನ್ಯಾಗ, ಅಲ್ಲಿ ಹಾಯ್ದು ಆಸಾರ್ಮ ಅಲ್ಲಿ ಹಿಂದಿಂದ ಹಾಯ್ದು ಅಲ್ಲಿ ಶಾಪೇಟಿ ಗಟರಿಗೆ ಹೋಗ್ತಿತ್ತದು. ರೋಡ್ ಅಗಲಾಗ್ಬೇಕು. ಈಗ ಮೊದಲಿನ ಇಲ್ಲ, ಈಗ ಹೆಚ್ಚಾಗ್ಯದ. ಈಗಿದ್ದಂಥ ಪಾಪ್ಯುಲೇಷನ್ಗೆ ತಕ್ಕಂತೆ ನಮ್ಮ UGDಗಳಾಗಬೇಕು. ಡ್ರೈನ್ ಈಗ ಓಪನ್ ಗಟರ್ಗಳಿದ್ದು, ಒಂದು ಕಮಿಷನರ್, ಜೈನ್ ಕಮಿಷನರ್ನು ಏನು ಮಿಸ್ಟೇಕ್ ಮಾಡಿದ್ರು ನಿಮ್ಗೆ ಗೊತ್ತಿಲ್ಲ. ಈ ಓಪನ್ ಗಟ್ರ ಡ್ರೈನ್ ಇದ್ದು ರೀ ಬಿಜಾಪುರದಾಗ, ಮೇಂಟೈನ್ ಮಾಡೋಕೆ ಆಗುದಿಲ್ಲ ತಾವು ಎಲ್ಲ ಬಂದ್ ಮಾಡಿದ್ರು ಅವರು ಜೈನ್ ಕಮಿಷನರ್. ಅವು ಹಳೆಯವು ಏನು ಗಟ್ರಗಳು ಅದಾವ ಅದು ತೆರೆದ್ರು ಒಂದು ಸ್ವಲ್ಪ ಅನುಕೂಲ ಆಕ್ಕದ, ಯಾಕಂದ್ರೆ ಅವು ಭಾಳ ಮಜಬೂತ್ ಅದಾವ.
ಈಗೇನು ಇವರು ಹೊಸ ಲೇಔಟ್ದಾಗ ಅವು ಸಿಡಿಗಳು ಮಾಡ್ತಾರಲ್ಲ, ಅವು ಒಂದು ವಾರದಾಗ ಬಿದ್ದಿರ್ತಾವ. ಅವು ಹಳೆಯ ಕಾಲದ್ದು. ಇವತ್ತು ನೀವು ಮಣ್ಣು ತೆಗೆದ್ರು ಅವು ಹಾಗೆ ನೀವು ಏನು ಸಿಮೆಂಟ್ ರಿಪೇರಿ ಮಾಡ್ಲಾರ್ದೆ ನಡೆಸಿದ್ರು ನಡೀತಾವ, ಅಷ್ಟು ಮಜಬೂತ್ ಅದಾವ. ಅದಕ್ಕೆ ಮಾಧ್ಯಮ ಮಿತ್ರರು ತಾವುಗಳು ಒಂದು ಸ್ವಲ್ಪ ಇದ್ರ ಬಗ್ಗೆ ಲಕ್ಷ ದಯವಿಟ್ಟು ಈ ಊರು ಉಳಿಸ್ಬೇಕು, ಈ ಒಂದು ಐತಿಹಾಸಿಕ ನಗರ ಉಳಿಸ್ಬೇಕು ಅಂತೇಳಿ ನನ್ನ ಕಳಕಳಿ ಮನವಿ ಅದ.
ಅವೆಲ್ಲ ತೊಗೊಂಬಂದು ಏನದಲ್ಲ ಇಲ್ಲಿ ಬಿಜಾಪುರ ASI ಆಫೀಸ್ನಾಗ ಇಡೋಣ ಅಂತೇಳಿ. ಅವಾಗ ಏನಾಗಿತ್ತು, ನಮ್ಮ ಬಸವರಾಜ ಬೊಮ್ಮಾಯಿ ಅವರ ಅಪ್ಪ ಫಾದರ್ ಎಸ್.ಆರ್. ಬೊಮ್ಮಾಯಿ ಅವರು ಯೂನಿಯನ್ ಮಿನಿಸ್ಟರ್ ಇದ್ದಾಗ ASI office ಧಾರವಾಡಕ್ಕೆ ಮಾಡ್ಕೊಂಡು ಇಲ್ಲಿ ಒಂದು ಆಗ್ಬೇಕಂತ ಕರೆಸ್ಪಾಂಡೆನ್ಸ್ ಇಷ್ಟು ತೊಂದರೆ ಅದಲ್ಲ ಆರ್ಕಾಲಜಿಕಲ್ದು. ಇಲ್ಲಿ ಆಫೀಸ್ ಇಲ್ಲ, ಧಾರವಾಡಕ್ಕದ ಯಾವುದು circle director office Bengaluru, head office ಎಲ್ಲಿ ಗೊತ್ತದ ನೀವು? ಆಗ್ರಾ, ದೆಹಲಿಗಿಲ್ಲ, ಉಲ್ಟಾ ಪಲ್ಟಾ ಅದ ಇದು. ಅದಕ್ಕೆ ಬಿಜಾಪುರದಾಗ ಒಂದು ಆಗ್ಬೇಕು. ಯಾಕಂದ್ರೆ ನಾವು ಇಲ್ಲಿ ಮನಮೋಹನ್ ಸಿಂಗ್ ಪ್ರಧಾನಮಂತ್ರಿ ಇದ್ದಾಗ, ನಮ್ಮ ಧರಮ್ ಸಿಂಗ್ ಅವ್ರು CM ಇದ್ದಾಗ, ಈ ಮೊಹಮ್ಮದ್ ಮೊಹಸಿನ್ DC ಇದ್ದಾಗ ನಮ್ಮ ಎಲ್ಲ ಇವು ಕಾಂಪ್ಲೆಕ್ಸ್ಗಳು ಕೆಡವು ಬಿಟ್ರು, ಎನ್ಕ್ರೋಚ್ಮೆಂಟ್ ತೆಗಿಯೋ ಸಂಬಂಧ. ಬಾಗಲಕೋಟೆ ಪ್ರವಾಸ, ಗೌರ್ಮೆಂಟ್ ಹೈಸ್ಕೂಲ್ ಎಲ್ಲ. ಅವಾಗ ದೇವೇಗೌಡ ಕಡೆಯಿಂದ ನಾನೇ ಮಾತಾಡ್ಸಿ ಅದು ASIದು NOC ಕೊಡ್ಸಿದ್ದೆ ಮೊಹಮ್ಮದ್ ಮೊಹಸಿನ್ ಸಾಹೇಬ್ರು. ಈ ಬಾಗಲಕೋಟೆ ಪ್ರವಾಸ ಕಾಂಪ್ಲೆಕ್ಸ್ ಮತ್ತು ಇದು ಗೌರ್ಮೆಂಟ್ ಹೈಸ್ಕೂಲ್ ಕಾಂಪ್ಲೆಕ್ಸ್ ಏನಾಗ್ಯದ, ಅದರದ್ದು ಪುಣ್ಯ ಮಾತ್ರ ಮುತ್ಯ ದೇವೇಗೌಡ ಹೋಗ್ಬೇಕು.
ಅದು 2014-16ರಲ್ಲಿ ಏನೋ ಸರ್ವೆ ಆಗಿತ್ತು ಅಂದ್ರೆ ಏನ್ ಸರ್ವೆ ಆಗಿತ್ತು?
ಇವು ಅಲ್ಲಿ ಗಗನ್ ಮಲ್ದಾಗ ಬೋಟಿಂಗ್ ಮಾಡ್ತೀವಿ, ತಾಜ್ ಗುಡಿ ಸ್ವಚ್ಛ ಮಾಡಿ ನೀರಲ್ಲಿ ಬಿಡ್ತೀವಿ, ಅವು ಏನೇನೋ ಆಗಿದ್ವಲ್ರಿ ಸಾಹೇಬ್ರು, ನಿಮ್ಗೆಲ್ಲ ಗೊತ್ತದ, ನಿಮ್ಗೆಲ್ಲ ಗೊತ್ತದ. ಅದು ಏನೋ ಸ್ಮಾರ್ಟ್ ಸಿಟಿ ಏನೇನೋ ಸುನೋ ಪೌಡರ್ ಏನೇನೋ ಹಾಕ್ತೀವಿ ಅಂದಿದ್ರು, ಮತ್ತೆ ಏನೇನೋ ಹಾಕ್ಲಿಲ್ಲ. ಅದು ಒಂದ್ ಸ್ವಲ್ಪ ದಯವಿಟ್ಟು ಸಾಹೇಬ್ರ, ಅದೊಂದ್ ಸ್ವಲ್ಪ ನಕಾಶೆ ಎಲ್ಲಾರು ಒಂದ್ ಸ್ವಲ್ಪ ಫೋಟೋ ಹಚ್ಕೋರಿ. ಇದು ಈ ಒಂದು ವರ್ಷದಿಂದ ಅದ, ಇದು ಸರ್ವೆ ಆಗಿ 200 ಕೋಟಿ ರೂಪಾಯಿ ಎಸ್ಟಿಮೇಟ್ ಅದ. ಅದು ಎಷ್ಟು 3 ಕೋಟಿ ರೂಪಾಯಿದು ಮೊನ್ನೆ ನಿಮ್ಗೆ ನೆನಪಿರ್ಬೇಕು, ನಾ ಎಲ್ಲೋ ಬರ್ಕೊಂಡೆ. ಜುಲೈದಾಗ ಬಸನಗೌಡರು, MB ಪಾಟೀಲ್ರು ಎಲ್ಲಾರು ಕೂಡಿ ಒಂದು ರೋಡಿಯರ್ ಮಟ್ಟಿ ಹತ್ರ ಎಲ್ಲೇ ಒಂದು ಕ್ವಾಟಿಗೋಡಿದು 3 ಕೋಟಿ ರೂಪಾಯಿದು ಅಡಿಗಲ್ಲಿ ಇಟ್ರು, ನೆನಪದ ಅಲ್ಲಿ.
ರುಡ್ಗನ್ಮಟ್ಟಿ ಹತ್ರ ಎಲ್ಲೋ 3 ಕೋಟಿ ರೂಪಾಯಿದು ಬಸನಗೌಡರು ಎಂ.ಬಿ. ಪಾಟೀಲ್ ಕೂಡಿ ಅಡಿಗಲ್ ನೋಡಿನ. ಜುಲೈ 28ಕ್ಕೆ ಸಂಯುಕ್ತ ಕರ್ನಾಟಕದಾಗ ಬಂದು ನೋಡ್ರಿ. ಜುಲೈ 26ಕ್ಕೆ ಮಾಡ್ಯಾರ ಅವ್ರು. ಸಂಯುಕ್ತ ಕರ್ನಾಟಕ ಪೇಪರ್ ನೋಡಿನ, ಇಲ್ಲೇ ಬರ್ಕೊಂಡಿನಿ. ಜುಲೈ 26ಕ್ಕೆ ಅವ್ರು ಮಾಡ್ಯಾರ, 26ಕ್ಕೆ ಸಂಯುಕ್ತ ಕರ್ನಾಟಕ ಬಂದದ್ದು. ಈಗ ಏನದ ರೀ, ಆ ಕಡೆ ಬಿಜಾಪುರ ಗ್ರಾವಿಟಿನೇ ಹೆಂಗದ, ಹಿಂಗಂತೂ ಮಾಡಕ್ ಬರುದಿಲ್ಲ. ಈಗ ಆ ಕಡೆನೇ ನಾವ್ ಏನಾರೇ ಮಾಡ್ಕೋಬೇಕಲ್ಲ. ಈಗ ಅಲ್ಲೇ ನೀರು ಬರ್ತಾವ ಹಂಗ ಹಿಂಗ ಅಂತೇಳಿ ಇಲ್ಲೆಲ್ಲ ಇವ್ರಿಗೂ ತೊಂದರೆ ಆಗೋದ್ ಬೇಡ, ಅವ್ರಿಗೂ ತೊಂದರೆ ಆಗೋದ್ ಬೇಡ. ಒಂದ್ 100 ದೋನ್ಶೆ ಎಕರೆ ಆ ಕಡೆ ತಗೊಂಡು ಒಂದ್ ಸ್ವಲ್ಪ ಈ ಊರ ಐತಿಹಾಸಿಕ ನಗರ ಉಳಿಸ್ಬೇಕಂತೇಳಿ ಕಳಕಳಿ ವಿನಂತಿ ಮಾಡ್ಕೋತೀವಿ. ಮಾಡಿದ್ರು ಅವೆಲ್ಲ ತೊಗೊಂಬಂದ್ ಏನದಲ್ಲ ಇಲ್ಲಿ ಬಿಜಾಪುರ ASI ಆಫೀಸ್ದಾಗ ಇಡೋಣ ಅಂತೇಳಿ. ಅವಾಗ ಏನಾಗಿತ್ತು, ನಮ್ಮ ಬಸವರಾಜ ಬೊಮ್ಮಾಯಿ ಅವರ ಅಪ್ಪ ಫಾದರ್ ಎಸ್.ಆರ್. ಬೊಮ್ಮಾಯಿ ಅವರು ಯೂನಿಯನ್ ಮಿನಿಸ್ಟರ್ ಇದ್ದಾಗ ASI office ಧಾರವಾಡಕ್ಕೆ ಮಾಡ್ಕೊಂಡು ಇಲ್ಲಿ ಒಂದು ಆಗ್ಬೇಕಂತ. ಕರೆಸ್ಪಾಂಡೆನ್ಸ್ ಇಷ್ಟು ತೊಂದರೆ ಅದಲ್ಲ ಆರ್ಕಾಲಜಿಕಲ್ದು, ಇಲ್ಲಿ ಆಫೀಸ್ ಇಲ್ಲ, ಧಾರವಾಡಕ್ಕದ. ಯಾವುದು circle director office Bengaluru, head office ಎಲ್ಲಿ ಗೊತ್ತದ ನೀವು? ಆಗ್ರಾ, ದೆಹಲಿಯಾಗಿಲ್ಲ, ಉಲ್ಟಾ ಪಲ್ಟಾ ಅದ ಇದು. ಅದಕ್ಕೆ ಬಿಜಾಪುರದಾಗ ಒಂದು ಆಗ್ಬೇಕು. ಯಾಕಂದ್ರೆ ನಾವು ಇಲ್ಲಿ ಮನಮೋಹನ್ ಸಿಂಗ್ ಪ್ರಧಾನಮಂತ್ರಿ ಇದ್ದಾಗ, ನಮ್ಮ ಧರಮ್ ಸಿಂಗ್ ಅವರು CM ಇದ್ದಾಗ, ಈ ಮೊಹಮ್ಮದ್ ಮೊಹಸಿನ್ DC ಇದ್ದಾಗ ನಮ್ಮ ಎಲ್ಲ ಇವು ಕಾಂಪ್ಲೆಕ್ಸ್ಗಳು ಕೆಡವು ಬಿಟ್ರು, ಎನ್ಕ್ರೋಚ್ಮೆಂಟ್ ತೆಗಿಸೋ ಸಂಬಂಧ. ಬಾಗಲಕೋಟೆ ಪ್ರವಾಸ, ಗೌರ್ಮೆಂಟ್ ಹೈಸ್ಕೂಲ್ ಎಲ್ಲ. ಅವಾಗ ದೇವೇಗೌಡ ಕಡೆಯಿಂದ ನಾನೇ ಮಾತಾಡ್ಸಿ ಅದು ASI NOC ಕೊಡ್ಸಿನಿ ಮೊಹಮ್ಮದ್ ಮೊಹಸಿನ್ ಸಾಹೇಬ್ರು. ಈ ಬಾಗಲಕೋಟೆ ಕ್ರಾಸ್ ಕಾಂಪ್ಲೆಕ್ಸ್ ಮತ್ತು ಇದು ಗೌರ್ಮೆಂಟ್ ಹೈಸ್ಕೂಲ್ ಕಾಂಪ್ಲೆಕ್ಸ್ ಏನಾಗ್ಯದ, ಅದರದ್ದು ಪುಣ್ಯ ಮಾತ್ರ ಮುತ್ಯ ದೇವೇಗೌಡ ಹೋಗ್ಬೇಕು.
ಅದು 2014-16ರಲ್ಲಿ ಸರ್ವೆ ಆಗಿತ್ತಂದ್ರೆ ಏನ್ ಸರ್ವೆ ಆಗಿತ್ತು?
ಇವು ಅಲ್ಲಿ ಗಗನ್ ಮಲ್ದಾಗ ಬೋಟಿಂಗ್ ಮಾಡ್ತೀವಿ, ತಾಜ್ ಗುಡಿ ಸ್ವಚ್ಛ ಮಾಡಿ ನೀರಲ್ಲಿ ಬಿಡ್ತೀವಿ, ಅವು ಏನೇನೋ ಆಗಿದ್ವಲ್ರಿ ಸಾಹೇಬ್ರು, ನಿಮ್ಗೆಲ್ಲ ಗೊತ್ತದ, ನಿಮ್ಗೆಲ್ಲ ಗೊತ್ತದ. ಅದು ಏನೋ ಸ್ಮಾರ್ಟ್ ಸಿಟಿ ಏನೇನೋ ಸುನೋ ಪೌಡರ್ ಏನೇನೋ ಹಾಕ್ತೀವಿ ಅಂದಿದ್ರು, ಮತ್ತೆ ಏನೇನೋ ಹಾಕಿಲ್ಲ.
ಒಂದ್ ಸ್ವಲ್ಪ ದಯವಿಟ್ಟು ಸಾಹೇಬ್ರ, ಅದೊಂದ್ ಸ್ವಲ್ಪ ನಕಾಶೆ ಎಲ್ಲಾರು ಒಂದ್ ಸ್ವಲ್ಪ ಫೋಟೋ ಹಚ್ಕೋರಿ. ಇದು ಈ ಒಂದು ವರ್ಷದಿಂದ ಅದ ಇದು ಸರ್ವೆ ಆಗಿ 200 ಕೋಟಿ ರೂಪಾಯಿ ಎಸ್ಟಿಮೇಟ್ ಅದ. ಅದು ಎಷ್ಟು 3 ಕೋಟಿ ರೂಪಾಯಿದು ಮೊನ್ನೆ ನಿಮ್ಗೆ ನೆನಪಿರ್ಬೇಕು, ನಾ ಎಲ್ಲೋ ಬರ್ಕೊಂಡೆ. ಜುಲೈದಾಗ ಬಸನಗೌಡರು, ಎಂ.ಬಿ. ಪಾಟೀಲ್ರು ಎಲ್ಲಾರು ಕೂಡಿ ಒಂದು ರೋಡಿಯನ್ ಮಟ್ಟಿ ಹತ್ರ ಎಲ್ಲೇ ಒಂದು ಕ್ವಾಟಿಗೋಡಿದು 3 ಕೋಟಿ ರೂಪಾಯಿದು ಅಡಿಗಲ್ಲಿ ಇಟ್ರು, ನೆನಪದ ಅಲ್ಲಿ ರೋಡಿಯನ್ ಮಟ್ಟಿ ಹತ್ರ ಎಲ್ಲೋ ಒಂದ್ 3 ಕೋಟಿ ರೂಪಾಯಿದು ಬಸನಗೌಡರು, ಎಂ.ಬಿ. ಪಾಟೀಲ್ ಕೂಡಿ ಅಡಿಗಲ್ ನೋಡಿನ. ಜುಲೈ 28ಕ್ಕೆ ಸಂಯುಕ್ತ ಕರ್ನಾಟಕದಾಗ ಬಂದು ನೋಡ್ರಿ. ಜುಲೈ 26ಕ್ಕೆ ಮಾಡ್ಯಾರ ಅವ್ರು. ಸಂಯುಕ್ತ ಕರ್ನಾಟಕ ಪೇಪರ್ ನೋಡಿನ, ಇಲ್ಲೇ ಬರ್ಕೊಂಡಿನಿ. ಜುಲೈ 26ಕ್ಕೆ ಅವ್ರು ಮಾಡ್ಯಾರ, 26ಕ್ಕೆ ಸಂಯುಕ್ತ ಕರ್ನಾಟಕ ಬಂದದ. ಈಗ ಏನದ ರೀ, ಆ ಕಡೆ ಬಿಜಾಪುರ ಗ್ರಾವಿಟಿನೇ ಹೆಂಗದ, ಹಿಂಗಂತೂ ಮಾಡಕ್ ಬರುದಿಲ್ಲ. ಈಗ ಆ ಕಡೆನೇ ನಾವ್ ಏನಾರೇ ಮಾಡ್ಕೋಬೇಕಲ್ಲ. ಈಗ ಅಲ್ಲೇ ನೀರು ಬರ್ತಾವ ಹಂಗ ಹಿಂಗ ಅಂತೇಳಿ ಇಲ್ಲೆಲ್ಲ ಇವ್ರಿಗೂ ತೊಂದರೆ ಆಗೋದ್ ಬೇಡ, ಅವ್ರಿಗೂ ತೊಂದರೆ ಆಗೋದ್ ಬೇಡ. ಒಂದ್ 100 ದೋನ್ಶೆ ಎಕರೆ ಆ ಕಡೆ ತಗೊಂಡು ಒಂದ್ ಸ್ವಲ್ಪ ಈ ಊರ ಐತಿಹಾಸಿಕ ನಗರ ಉಳಿಸ್ಬೇಕಂತೇಳಿ ಕಳಕಳಿ ವಿನಂತಿ ಮಾಡ್ಕೋತೀವಿ.
ರಂಜಾರ್ ಅದಾರ, ಏನಾಗೋದ್ರಿ ಅದರಿಂದ? ನಾವು ರೋಡ್ ಮ್ಯಾಗ ಬರುತ್ತನ ಏನೂ ಆಗೋದಿಲ್ಲ. ಅವು PIL ಹಾಕಿ ಎಲ್ಲ 40 ವರ್ಷ ಅದ್ರಾಗ ಹೋಗ್ಯಾವ ನಮ್ಮ, ಏನೂ ಆಗೋದಿಲ್ಲ. ಅದು ಎದಕ್ಕೂ ಅಂಜುದು ಇಲ್ಲ ಅವರು, ಅಧಿಕಾರಿಗಳಾಗಲಿ ರಾಜಕಾರಣಿಗಳಾಗಲಿ. ಈ MB ಪಾಟೀಲ್ರಿಗೆ ಮನವಿ ಮಾಡೋದು, ನಾವೇನೋ ಈಗ ಏನು ಇದ್ದಂಥ ಕಾರ್ಪೊರೇಟರ್ಗಳು ಮತ್ತು ಓಣ್ಯಾಗಿದ್ದಂಥ ಲೀಡರ್ಗಳು ಇಷ್ಟೆಲ್ಲ ಅನಾಹುತ ಆದರೂ ನಿಮ್ಮ ಮುಂದೆ, ಮೀಡಿಯಾದ ಮುಂದೆ ಅಷ್ಟು ಸೀರಿಯಸ್ ಇಲ್ಲ.
ಅಲ್ಲ, ಅವ್ರ ಹತ್ರ ಅಧಿಕಾರನೇ ಇಲ್ಲ, ಏನ್ ಸೀರಿಯಸ್ ಅದ?
ಆ?
ಮಹಾನಗರ ಪಾಲಿಕೆ ಸದಸ್ಯರ ಮೇಲೆ ಅಧಿಕಾರನೇ ಅನರ್ಹಗೊಂಡಾರ ಮತ್ತೆ ಅವ್ರ ಮೇಲೆ ಏನು?
ಇಲ್ಲ, ನಾವು MB ಪಾಟೀಲ್ರಿಗೆ ಮನವಿ ಮಾಡಾಕತ್ತೀವಿ. ಈಗೇನದ ಅಧಿಕಾರಿಗಳು ಅದು ಒಂದು ನೌಟಂಕಿ ನಡೀತಲ್ಲ, ಒಂದು 5-6 ತಿಂಗಳ ವರ್ಷ ವರ್ಷ ನಡೀತದು. ಮೆಂಬರ ಅನರ್ಹರು ಅರ್ಹರು ಅದು ಏನು ರಾಜಕೀಯ ಇತ್ತು ಏನೋ ಅದು ದೇವರಿಗೆ ಗೊತ್ತದು. ಎಲ್ಲರಿಗೆ ಇಡೀ ಊರಿಗೆ ರಾಜ್ಯಕ್ಕೆ ಕನ್ಫ್ಯೂಸ್ ಮಾಡಿಟ್ಟಾರ ಅದು. ಇವ್ರೊಮ್ಮೆ ಲೆಟರ್ ಬರೀತಾರ ಎಲ್ಲಾರು ಅನರ್ಹರು ಅಂತೇಳಿ. ಅವರು ಯಾರು, ಅವರು ಬೆಳಗಾವದವರು ಅಧಿಕಾರಿ ಕೋರ್ಟಿಗೆ ಬರೆದು ಕೊಡ್ತಾರೆ ಹೌದು ಅಂತೇಳಿ, ಮತ್ತು ಕೋರ್ಟ್ದಿಂದ ಆರ್ಡರ್ ಹಾಕದ ಇದು ನೋಡ್ರಿ. ಅದು ಎಂಥ ಕೋರ್ಟ್, ಎಂಥ ಇವು ಏನು ಏಪ ಇದು ಎಂಥ ರಾಜಕೀಯ ರೀ? ಏನೇನು ಆಗ್ಯದ ಆಗ್ಯದ, ಏನು ನಡೆದ ನಡೆದದ. ಈಗ ಊರು ಉಳ್ಸಾಕ.
ಸಿಗ್ತದ. ನಾ ಇನ್ನೊಮ್ಮೆ ನಿಮ್ಮ ಮುಂದೆ ಬರ್ತೀನಿ, ಬಂದು ಹೇಳುವಂಥ ಪ್ರಯತ್ನ ಮಾಡ್ತೀವಿ. ಈಗ ಯಾಕಂದ್ರೆ ಊರು ತೆಗ್ನ್ಯಾಗದ. ಈಗ ರಾಜ ಮಹಾರಾಜರ ಕಾಲದಾಗ ಅದು ತಮ್ಮ ಸೇಫ್ಟಿ ಸಂಬಂಧ ನೀರು ನಿಲ್ಲಾಕ್ ಮಾಡಿದ್ದದು. ಈಗ ನಾವು ನೀರು ಹೋಗ್ಲಿಕ್ಕೆ ಮಾಡ್ಬೇಕಲ್ಲ, ಅಂದ್ರೆ ಒಂದು ಗ್ರಾವಿಟಿ ಹಿಡ್ಕೊಂಡು ಸ್ಲೂಪ್ ಕೊಡ್ಬೇಕು ಅದಕ್ಕೆ. ಅದು ಬಾಗಲಕೋಟೆ ಕ್ರಾಸ್ದಿಂದ ಅದು ಆ ಕಡೆ ಹೋಗ್ಬೇಕು, ಅಲ್ಲಾಪುರ ಅಕ್ಷ ಕಡೆ. ಇದು RTO office Bagalkot cross ಹಿಡ್ಕೊಂಡು ಈ ಕಡೆ ನಮ್ಮ ಯಾವುದು ಹೊಸ ರೋಡ್ ತನ ಅದು ಒಂದು ಗ್ರಾವಿಟಿ ಬೇರೆ ಆಗಬೇಕು. ಅದ್ರ ಪ್ರಕಾರ ನಡೆದಿಲ್ಲ. ಒಂದು ಸ್ವಲ್ಪ ನೀವು ಒಂದು ಸ್ವಲ್ಪ ದಯವಿಟ್ಟು ಅಡ್ಡಾಡಿ ಅಧಿಕಾರಿಗಳಿಗೆ ಒಂದು ಬಿಸಿ ಮುಟ್ಟಿಸ್ಬೇಕಂತ ಹೇಳಿ ನಂದು ಕಳಕಳಿ ಮನವಿ.